Dharmasthala ಬುರುಡೆ ಕೇಸಲ್ಲಿ ಎಸ್ಐಟಿ ತನಿಖೆ ಚುರುಕನ್ನ ಪಡ್ಕೊಂಡಿದೆ. ಇಲ್ಲಿ ಪ್ರಮುಖವಾಗಿ ಷಡ್ಯಂತ್ರ, ವಿದೇಶಿ ಫಂಡಿಂಗ್ ಆರೋಪಗಳನ್ನ ಒಂದಿಷ್ಟು ರಾಜಕೀಯ ಪಕ್ಷದ ನಾಯಕರು ಏನ್ ಮಾಡ್ತಾ ಇದ್ರು, ಇದರ ಬಗ್ಗೆನೂ ಕೂಡ, ಅಂದ್ರೆ ಈ ಆಯಾಮದಲ್ಲೂ ಕೂಡ ತನಿಖೆಗೆ ಎಸ್ಐಟಿ ಮುಂದಾಗಿದೆ. ಈಗ ನಿಜಕ್ಕೂ ಫಂಡಿಂಗ್ ಆಗ್ತಾ ಇದ್ದ ಆಗ್ತಾ ಇತ್ತ? ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಯೂಟ್ಯೂಬರ್ಸ್ಗಳು ಮಾಡಿದ್ರು, ಅದು ಜನರ ನಡುವೆ ಚರ್ಚೆಗೂ ಕೂಡ ಕಾರಣವಾಗಿತ್ತು. ಹಾಗಾಗಿ ಈ ಆಯಾಮದಲ್ಲಿ ತನಿಖೆಗೆ ಇದೀಗ ಎಸ್ಐಟಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಬುರುಡೆ ಬಗ್ಗೆ ವಿಡಿಯೋ ಹಾಕಿದ್ದ ಯೂಟ್ಯೂಬರ್ಸ್ಗೂ ಕೂಡ ಶಾಕ್ ಅನ್ನ ಕೊಡೋದಕ್ಕೆ ಎಸ್ಐಟಿ ಮುಂದಾಗಿದೆ. ತನಿಖೆಗೂ ಮುನ್ನವೇ ವಿಡಿಯೋವನ್ನ ಯೂಟ್ಯೂಬರ್ಸ್ ಹಾಕಿದ್ರು, ತನಿಖೆ ಆಗದೆ ಹೆಂಗೆ ವಿಡಿಯೋ ಹಾಕಿದ್ರಿ ಅಂತ ಹೇಳಿ ಪ್ರಶ್ನೆಗಳನ್ನ ಎಸ್ಐಟಿ ಯೂಟ್ಯೂಬರ್ಸ್ಗಳ ಮುಂದೆ ಇಡುತ್ತೆ. ಪರ್ಟಿಕ್ಯುಲರ್ ಆಗಿ ಧರ್ಮಸ್ಥಳ ಭಾಗದ ಒಂದು ವಿಡಿಯೋಗಳನ್ನ ಯಾರು ಮಾಡಿದ್ರು ಅವರಿಗೆ. ಇನ್ನು ಯೂಟ್ಯೂಬರ್ಗಳ ಮೇಲೆ ಫಂಡಿಂಗ್ ಆಗಿತ್ತಾ, ಇವರಿಗೆ ಫಂಡಿಂಗ್ ಮಾಡಿ ಈ ತರ ವಿಡಿಯೋವನ್ನ ಮಾಡಿಸಲಾಗಿತ್ತಾ ಅನ್ನೋ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ಮಾಡುತ್ತೆ ಎಸ್ಐಟಿ. ಯೂಟ್ಯೂಬರ್ಗಳ ಹಣದ ಮೂಲದ ಬಗ್ಗೆ ಎಸ್ಐಟಿ ತನಿಖೆಯನ್ನ ಮಾಡ್ತಾ ಇದೆ. ಐದು ವರ್ಷಗಳ ಬ್ಯಾಂಕ್ ಡೀಟೇಲ್ಸ್ ಅನ್ನ ಎಸ್ಐಟಿ ಕೇಳಿದೆ ಕೆಲವರಿಗೆ ಅಂತ ಮಾಹಿತಿಗಳಿದೆ. ಅಂದ್ರೆ ಇಲ್ಲಿ ಸುಳ್ಳು ಸುದ್ದಿ ಮಾಡಿರುವಂತ ಯೂಟ್ಯೂಬರ್ಗಳ ವಿಚಾರಣೆಯನ್ನ ಮಾಡೋದಕ್ಕೆ ಎಸ್ಐಟಿ ಮುಂದಾಗಿದೆ ಅನ್ನೋ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಆರಂಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮಸ್ಥಳ ಪ್ರಕರಣ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇತ್ತು. ಅದಾದ್ಮೇಲೆ ಜನಸಾಮಾನ್ಯರು ಆ ಬೆಳವಣಿಗೆಗಳನ್ನ ಸೋಷಿಯಲ್ ಮೀಡಿಯಾದಲ್ಲೇ ಗಮನಿಸ್ಕೊಂಡು ಬರ್ತಾ ಇದ್ರು. ಅಂದ್ರೆ ಇಲ್ಲಿ ಬೇಕಾಬಿಟ್ಟಿ ಕೆಲವ್ರ ಹೆಸರುಗಳನ್ನ ಹೇಳೋದು, ಆ ಕ್ಷೇತ್ರದ ಬಗ್ಗೆ ಹೇಳೋದು, ಒಂದು ಫ್ಯಾಮಿಲಿಯನ್ನ ಟಾರ್ಗೆಟ್ ಮಾಡೋದು, ಇಂಥದ್ದೆಲ್ಲ ಆಗ್ತಾ ಇತ್ತು. ಅಂದ್ರೆ ಬಹಳ ಸೂಕ್ಷ್ಮ ವಿಷಯ ಇದಾಗಿತ್ತು. ರಾಷ್ಟ್ರವ್ಯಾಪಿ ಒಂದು ದೊಡ್ಡ ಸಂಚಲನವನ್ನ ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾದಲ್ಲೇ ಈ ವಿಷಯ ಸೃಷ್ಟಿ ಮಾಡಿತ್ತು. ಬಟ್ ತನಿಖೆ ಆಗದೇಲೆ ತಾವೇ ತನಿಖೆ ಮಾಡಿದ ರೀತಿಯಲ್ಲಿ ಅಥವಾ ತೀರ್ಪುಗಳನ್ನ ಕೊಡುವಂತ ರೀತಿಯಲ್ಲಿ ಯೂಟ್ಯೂಬ್ಗಳಲ್ಲಿ ಕೆಲವರು ವಿಡಿಯೋಗಳನ್ನ ಮಾಡಿ ಹಾಕಿದ್ರು. ಕೇವಲ ವ್ಯೂಸ್ಗಾಗಿ ಈ ತರ ಮಾಡಿದ್ರ, ಅಥವಾ ತಮ್ಮ ಯೂಟ್ಯೂಬ್ ಚಾನೆಲ್ಗಳು ಫೇಮಸ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಆ ತರ ಮಾಡಿದ್ರ, ಅಥವಾ ನಿಜಕ್ಕೂ ಫಂಡಿಂಗ್ ಆಗಿತ್ತಾ ಅನ್ನೋ ಕುರಿತಂತೆ ಎಸ್ಐಟಿ ಇದೀಗ ಗಮನವನ್ನು ಹರಿಸ್ತಾ ಇದೆ. ಬುರುಡೆ ಕೇಸ್ ಎಸ್ಐಟಿ ತನಿಖೆ ಚುರುಕನ್ನ ಪಡ್ಕೊಂಡಿದೆ. ಒಂದ್ ಕಡೆ ಮಾಸ್ಕ್ ಮ್ಯಾನ್ ಅನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ರೆ, ಇನ್ನೊಂದ್ ಕಡೆ ಸಾಮಾಜಿಕ ಜಾಲತಾಣದ ಮೇಲೂ ಕೂಡ ಇದೀಗ ಎಸ್ಐಟಿ ಕಣ್ಣಿಟ್ಟಿದೆ. ಆ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ಆರಂಭ ಮಾಡಿದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್. ಕಿಶನ್, ನಾನಾಗ್ಲೇ ಹೇಳ್ತಾ ಇದ್ದೆ, ಆರಂಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲೇ ಈ ಧರ್ಮಸ್ಥಳ ಪ್ರಕರಣ ಏನಿತ್ತು ದೊಡ್ಡ ಮಟ್ಟದಲ್ಲೇ ಒಂದು ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿತ್ತು. ಜನ ಇನ್ಫ್ಯಾಕ್ಟ್ ಯೂಟ್ಯೂಬ್ಗಳಲ್ಲೇ ನೋಡ್ತಾ ಇದ್ರು ಧರ್ಮಸ್ಥಳ ಪ್ರಕರಣ ಏನದು, ಯಾವ್ಯಾವ ಹಂತ ತಲುಪ್ತಾ ಇದೆ ಅಂತೇಳಿ. ಸೊ ಈ ನಿಟ್ಟಲ್ಲಿ ಈಗ ಸುಮಾರು ಎಷ್ಟು ಜನ ಯೂಟ್ಯೂಬರ್ಸ್ಗಳಿಗೆ ಒಂದು ನೋಟಿಸ್ ಅನ್ನ ಇಡಿ ಕೊಟ್ಟಿದೆ ಅಥವಾ ಎಸ್ ಐ ಟಿ ಕರಿಬಹುದು, ಏನ್ ಮಾಹಿತಿ ಸಿಗ್ತಾ ಇದೆ ಕಿಶನ್?
ಆ ಶರ್ಮಿತಾ, ಈ ಪ್ರಕರಣ ಆರಂಭವಾಗುವ ಮುನ್ನವೇ ಯೂಟ್ಯೂಬ್ಗಳು ಒಂದು ತಾರ್ಕಿಕವಾದ ಅಂತ್ಯಕ್ಕೆ ಬಂದಿತ್ತು ಮತ್ತು ಪ್ರತಿ ಕ್ಷಣದಲ್ಲೂ ಕೂಡ ಬೇರೆ ಬೇರೆ ವಿವರಗಳನ್ನು ಕೂಡ ನೀಡ್ತಾ ಇತ್ತು. ಇದು ಎಸ್ ಐ ಟಿಯ ತನಿಖೆಗೆ ಎಲ್ಲೋ ಒಂದ್ ಕಡೆ ಧಕ್ಕೆ ಆಗ್ತಾ ಇದೆ ಮತ್ತು ಜನರನ್ನ ಹಾದಿ ತಪ್ಪಿಸುವಂತ ಕೆಲಸಗಳು ಆಗ್ತಾ ಇದೆ ಎಂಬ ಅರ್ಥದಲ್ಲಿ ಹಲವು ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದುಕೊಂಡ್ರು. ಎಸ್ ಐ ಟಿ ಆ ಯೂಟ್ಯೂಬರ್ಸ್ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು. ಯಾಕಂದ್ರೆ ದಿನಕ್ಕೊಂದು ಹೇಳಿಕೆಯನ್ನು ಅವ್ರು ಕೊಡ್ತಾ ಇದ್ದಾರೆ, ಯಾವುದೇ ರೀತಿಯಾಗಿ ಆಧಾರ ಇಲ್ಲದಂತಹ ಹೇಳಿಕೆಗಳು ಇದು. ಮತ್ತು ಅವ್ರು ಹೇಳೋ ಸಂದರ್ಭದಲ್ಲಿ ಎಸ್ ಐ ಟಿ ಮೂಲಗಳಿಂದ ಎಂಬ ಮಾಹಿತಿಯನ್ನ ಹೇಳ್ತಾ ಇದ್ರು. ಹಾಗಾಗಿ ಇದರ ಬಗ್ಗೆ ಖಚಿತವನ್ನು ಪಡಿಸಬೇಕೆಂಬ ಆರೋಪವನ್ನ ಜನಸಾಮಾನ್ಯರು ಮಾಡ್ತಾ ಇದ್ರು. ಮತ್ತು ಆ ಯೂಟ್ಯೂಬರ್ಸ್ಗಳು ಏಕಾಏಕಿ ಈ ರೀತಿಯಾಗಿ ಅವಹೇಳನ ಮಾಡೋದು, ಧರ್ಮಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡೋದು ಯಾವ ಕಾರಣಕ್ಕಾಗಿ ಎಂಬ ಪ್ರಶ್ನೆಯನ್ನ ಕೂಡ ಜನ ಎತ್ತಿದ್ರು. ಸದ್ಯಕ್ಕೆ ಅದಕ್ಕೆಲ್ಲವೂ ಕೂಡ ಉತ್ತರ ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ಎಸ್ ಐ ಟಿ ಮಾಡ್ತಾ ಇದೆ. ನಿನ್ನೆ ಆ ಅಭಿಷೇಕ್ ಎಂಬಾತನನ್ನ ಎಸ್ ಐ ಟಿ ವಿಚಾರಣೆಗೆ ಕರೆದಿದೆ. ಹಲವು ಮಾಹಿತಿಗಳನ್ನ ಆತನಿಂದ ಪಡ್ಕೊಂಡಿದೆ. ಯಾಕಂದ್ರೆ ಆ ಸುಜಾತ ಭಟ್ ಅವರನ್ನ ಮೊದಲ ಬಾರಿಗೆ ಇಂಟರ್ವ್ಯೂ ಮಾಡಿದವನು ಅವನೇ ಮತ್ತು ಆ ಅನನ್ಯ ಭಟ್ ಎಂಬ ಪಾತ್ರವನ್ನ ಸೃಷ್ಟಿ ಮಾಡೋಕೆ ನೇರವಾದ ಕಾರಣಕರ್ತನು ಅವನೇ ಎನ್ನುವ ಆರೋಪ ಸದ್ಯಕ್ಕಿರುವಂತದ್ದು. ಈ ನಿಟ್ಟಿನಲ್ಲಿ ಎಸ್ ಐ ಟಿ ಎಲ್ಲ ಮಾಹಿತಿಗಳನ್ನ ಪಡ್ಕೊಳ್ತಾ ಇದೆ. ಇವರು ಕೇವಲ ವ್ಯೂಸ್ಗಾಗಿ ಅಥವಾ ಪ್ರಚಾರಕ್ಕಾಗಿ ಅಥವಾ ತಮ್ಮ ಪೇಜ್ಗಳ ಪ್ರಮೋಷನ್ಗಾಗಿ ಈ ಪ್ರಕರಣವನ್ನ ಬಳಸ್ಕೊಂಡ್ರ ಅಥವಾ ಇವರ ಹಿಂದೆ ಏನಾದ್ರೂ ಫಂಡಿಂಗ್ ಆಗಿದೆಯಾ, ಇವರಿಗೆ ಯಾರಾದ್ರೂ ಹಣದ ನೆರವು ನೀಡಿದಾರಾ, ಆಶ್ರಯವನ್ನ ನೀಡಿದಾರಾ, ಇದೇ ರೀತಿ ಮಾಡ್ಬೇಕಂತ ಹೇಳಿ ಯಾರಾದ್ರೂ ರೂಪುರೇಷೆಯನ್ನ ತಯಾರು ಮಾಡಿಕೊಟ್ರಾ ಎಂಬ ಎಲ್ಲ ವಿಚಾರಗಳನ್ನ ಎಸ್ ಐ ಟಿ ಈಗ ಪಡ್ಕೊಳ್ತಾ ಇರುವಂತದ್ದು. ನಿನ್ನೆ ಆ ಯುನೈಟೆಡ್ ಮೀಡಿಯಾ ಎಂಬ ಚಾನೆಲ್ ಅಭಿಷೇಕ್ ಎಂಬಾತನನ್ನ ಎಸ್ ಐ ಟಿ ವಿಚಾರಣೆ ಮಾಡಿದೆ. ಇವತ್ತು ಮತ್ತಷ್ಟು ಜನರನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ಪೂರ್ವಾಗ್ರಹ ಪೀಡಿತರಾಗಿ ಹಲವು ವಿಚಾರಗಳನ್ನ ಅವ್ರು ಹೇಳ್ತಾ ಇರುವಂತದ್ದು ಮತ್ತು ಆ ಗಂಟೆಗೊಂದು ಹೇಳಿಕೆಗಳನ್ನ, ಗಂಟೆಗೊಂದು ವಿಚಾರಗಳನ್ನ ಜನರ ಮುಂದೆ ಇಡುವಂತ ಕೆಲಸಗಳನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ ಇದು ಸತ್ಯಕ್ಕೆ ಸನಿಹ ಇದ್ರೆ ಇಷ್ಟು ದೊಡ್ಡ ಪ್ರಮಾದ ಆಗ್ತಾ ಇರ್ಲಿಲ್ವೇನೋ. ಆದ್ರೆ ಇದು ಸುಳ್ಳನ್ನ ಬಿತ್ತರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಸಾಕಷ್ಟು ಆ ಜನರನ್ನ ದಾರಿ ತಪ್ಪಿಸುವಂತ ಕೆಲಸಗಳು ಕೂಡ ಆಗ್ತಾ ಇದೆ ಎಂಬ ಆರೋಪಗಳು ಬಂದಿತ್ತು. ಈ ನಿಟ್ಟಿನಲ್ಲಿ ಎಸ್ ಐ ಟಿ ಅವರನ್ನ ವಿಚಾರಣೆಗೆ ಕರೆದಿರುವಂತದ್ದು. ಶರ್ಮಿತಾ,
ಕಿಶನ್, ಮತ್ತೊಂದ್ ಕಡೆ ಈಗ ಏನ್ ತನಿಖೆ ಹಾದಿಯಲ್ಲೂ ನಾವು ನೋಡಿದ್ವಿ, ಸಾಕಷ್ಟು ಜನ ಪದೇ ಪದೇ ಈ ವಿಡಿಯೋಗಳನ್ನ ಮಾಡ್ತಾ ಇದ್ರು. ಅಂದ್ರೆ ಒಂಥರ ತೀರ್ಪು ಕೊಡೋ ರೀತಿಯಲ್ಲೇ ಜನರ ಮುಂದೆ ಒಂದಿಷ್ಟು ವ್ಯೂಸ್ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ರು. ಅಂದ್ರೆ ಈಗ ಆ ವಿಡಿಯೋಗಳು ಡಿಲೀಟ್ ಆದ್ರೂ ಕೂಡ ಮೊದ್ಲಿಂದಲೂ ಈ ಬಗ್ಗೆ ಎಸ್ ಐ ಟಿ ಕಣ್ಣಿಟ್ಟಿತ್ತಾ?
ಈ ಪ್ರಕರಣ ಆರಂಭವಾದ ಅಂದ್ರೆ ಯಾವಾಗ ಉತ್ಖನನ ಮತ್ತು ಎಸ್ ಐ ಟಿ ಆರಂಭವಾದ ಬಳಿಕ ಉತ್ಖನನ ಸ್ಥಳ ಮಹಜರು ಆಯಿತು. ಆ ಸಂದರ್ಭದಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿನಲ್ಲಿ ಯೂಟ್ಯೂಬರ್ಸ್ಗಳು ಇದನ್ನ ಪ್ರಚಾರ ಮಾಡೋಕೆ ಪ್ರಯತ್ನ ಪಟ್ರು. ಅಂದ್ರೆ ಆ ದಿನನಿತ್ಯದ ಆಗುಹೋಗುಗಳನ್ನ ಪ್ರಚಾರ ಮಾಡ್ತಿದ್ರೆ ಅದೇನು ಅಷ್ಟು ದೊಡ್ಡ ಸಮಸ್ಯೆ ಆಗ್ತಾ ಇರ್ಲಿಲ್ವೇನೋ. ಆದ್ರೆ ಇವರು ಆ ಪೂರ್ವಗ್ರಹ ಪೀಡಿತರಾಗಿ ಸ್ಪಾಟ್ ನಂಬರ್ ಹತ್ತರಲ್ಲಿ ಇಪ್ಪತ್ತು ಆ ತರ ಶವಗಳ ಎಣಿಕೆಯನ್ನ ಅವರೇ ಸ್ವತಃ ಮಾಡಿಕೊಂಡ್ರು. ಜೊತೆಗೆ ಆ ಒಂದು ಕ್ಷೇತ್ರದ ವಿರುದ್ಧ, ಒಬ್ಬ ವ್ಯಕ್ತಿಯ ವಿರುದ್ಧ, ಒಂದು ಫ್ಯಾಮಿಲಿಯ ವಿರುದ್ಧ ಅಪಪ್ರಚಾರವನ್ನ, ತೇಜೋವಧೆಯನ್ನ ಮಾಡೋಕೆ ಪ್ರಯತ್ನ ಪಟ್ರು ಎಂಬ ಆರೋಪ ಸದ್ಯಕ್ಕೆ ಯೂಟ್ಯೂಬರ್ಸ್ಗಳ ಮೇಲೆ ಇರುವಂತದ್ದು. ಮತ್ತು ಆ ದೊಡ್ಡ ಸಂಖ್ಯೆಯಲ್ಲಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬರುವಂತಹ ಯೂಟ್ಯೂಬರ್ಸ್ ಧರ್ಮಸ್ಥಳದ ಮೇಲೆಯೇ ಈ ರೀತಿಯಾಗಿ ಟೀಕಾ ಪ್ರಹಾರವನ್ನ ಮಾಡ್ತಾ ಇರೋರ ಹಿಂದೆ.
ಫೈನ್, thank you Kishan ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ನೋಡೋಣ ಇವತ್ತು ಎಸ್ ಐ ಟಿ ತನಿಖೆ ಯಾವ ಹಾದಿಯಲ್ಲಿ ನಡೆಯುತ್ತೆ, ಯೂಟ್ಯೂಬರ್ಸ್ಗಳು ಏನೆಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ.